Hi friends, welcome to Mayu cooking ವಿಲೇಜ್ಗೆ ಸ್ವಾಗತ. ಇವತ್ತು ನಾವು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಶೇಂಗಾದ ಹೋಳಿಗೆ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಒಂದು ಸಲ ಮಾಡಿದರೆ ಸುಮಾರು ದಿವಸ ಹಾಳಾಗುವುದಿಲ್ಲ. ಮೊದಲು ಒಂದು ಪಾತ್ರೆಗೆ ಗೋಧಿ ಹಿಟ್ಟನ್ನು ಹಾಕಿಕೊಳ್ಳಿ. ಅದಕ್ಕೆ ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ನಾದಿಕೊಳ್ಳಬೇಕು. ಈ ಗೋಧಿ ಹಿಟ್ಟನ್ನು ಚಪಾತಿ ರೀತಿ ಇಲ್ಲ, ಸ್ವಲ್ಪ ಮೆತ್ತಗೆ ನಾದಿಕೊಳ್ಳಬೇಕು. ಎಷ್ಟು ಚೆನ್ನಾಗಿ ಹಿಟ್ಟು ನಾದುತ್ತೇವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತದೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟು ಚೆನ್ನಾಗಿ ನಾದಿಕೊಳ್ಳಿ. ನಮ್ಮ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಶೇಂಗಾ ಹೋಳಿಗೆ, ಅಕ್ಕಿ ಪಾಯಸ, ದಪಾಟಿ, ಸಜ್ಜಿ ರೊಟ್ಟಿ ಇದನ್ನೆಲ್ಲ ಮಾಡುತ್ತಾರೆ. ನೋಡಿ ಯಾವ ರೀತಿ ಇವಾಗ ಹಿಟ್ಟು ಬಂದಿದೆ. ಇದೇ ರೀತಿ ನೀವು ಚೆನ್ನಾಗಿ ನಾದಿಕೊಳ್ಳಿ. ಈ ಹಿಟ್ಟು ಸುಮಾರು ಹದಿನೈದು ನಿಮಿಷ ನೆನೆದರೆ ಸಾಕಾಗುತ್ತದೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ಹಿಟ್ಟು ಚೆನ್ನಾಗಿ ನಾದಿಕೊಳ್ಳಿ. ನೀವು ಬೇಳೆ ಹೋಳಿಗೆಗೆ ಮಾ ನಾದುತ್ತೇವಲ್ವ, ಅದೇ ರೀತಿ ಈ ಹಿಟ್ಟು ನಾದಿಕೊಳ್ಳಬೇಕು. ಬೇಳೆ ಹೋಳಿಗೆಗಿಂತನೂ ಸ್ವಲ್ಪ ಗಟ್ಟಿಯಾಗಿ ಈ ಹಿಟ್ಟು ನಾದಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಒದ್ದೆ ಬಟ್ಟೆಯನ್ನು ಮುಚ್ಚಿ ಹದಿನೈದು ನಿಮಿಷ ನೆನೆಯಲು ಬಿಡಿ. ನಂತರ ಗ್ಯಾಸ್ ಮೇಲೆ ಕಡಾಯಿನಿಟ್ಟು ಅದಕ್ಕೆ ಶೇಂಗಾ ಬೀಜವನ್ನು ಹಾಕಿಕೊಳ್ಳಿ. ನೋಡಿ, ಇದಕ್ಕೆ ಎರಡು ಗ್ಲಾಸ್ ಶೇಂಗಾ ಬೀಜವನ್ನು ಹಾಕಿಕೊಂಡು ಚೆನ್ನಾಗಿ ಹುರಿದುಕೊಳ್ಳಬೇಕು. ಈ ಶೇಂಗಾ ಹೋಳಿಗೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತದೆ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥವಾಗುತ್ತದೆ. ನಾನು ಇಲ್ಲಿ ಪ್ರತಿಯೊಂದನ್ನು ಹೇಳಿಕೊಟ್ಟಿದ್ದೇನೆ. ನೋಡಿ, ಎರಡು ಗ್ಲಾಸ್ ಶೇಂಗಾ ಬೀಜವನ್ನು ಹಾಕಿಕೊಂಡು ಈ ರೀತಿ ಹುರಿದುಕೊಳ್ಳಿ. ಕಲರ್ ಚೇಂಜ್ ಆಗಬೇಕು. ಇಷ್ಟು ಕಲರ್ ಚೇಂಜ್ ಆದರೆ ಒಂದು ತಟ್ಟೆಗೆ ತಣ್ಣಗಾಗಲು ಬಿಡಿ. ನೋಡಿ, ಈ ರೀತಿ ತಟ್ಟೆಗೆ ಹಾಕಿ ಪಕ್ಕಕ್ಕಿಡಿ. ಅದೇ ಕಡೆಗೆ ಒಂದು ಗ್ಲಾಸ್ ಬಿಳಿ ಎಳ್ಳನ್ನು ಹಾಕಿಕೊಳ್ಳಿ. ಈ ಎಳ್ಳನ್ನು ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳಬೇಕು. ಜಾಸ್ತಿ ಉರಿ ಮಾಡಿ ಹುರಿದುಕೊಂಡರೆ ಬೇಗನೆ ಹಾರುತ್ತದೆ. ನೋಡಿ ಯಾವ ರೀತಿ ಸೌಂಡ್ ಬರ್ತಾ ಇದೆ. ಇದೇ ರೀತಿ ನೀವು ಹುರಿದುಕೊಳ್ಳಿ. ಇದು ಚೆನ್ನಾಗಿ ಹುರಿದ ನಂತರ ಇದನ್ನು ಒಂದು ತಟ್ಟೆಗೆ ಹಾಕಿ ಆರಲು ಬಿಡಿ. ಇವಾಗ ಶೇಂಗಾ ಬೀಜ ಹಾಗೂ ಎಳ್ಳು ತಣ್ಣಗಾಗಿರುತ್ತದೆ. ಅಷ್ಟರಲ್ಲಿ ಶೇಂಗಾ ಬೀಜದ ಸ್ವಲ್ಪ ಸಿಪ್ಪೆಯನ್ನು ತೆಗೆದುಕೊಳ್ಳಿ. ಮಿಕ್ಸರ್ ಜಾರಿಗೆ ಶೇಂಗಾ ಬೀಜವನ್ನು ಹಾಕಿ ತರಿತರಿಯಾಗಿ ಪುಡಿ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಪುಡಿ ಮಾಡಿದ ನಂತರ ಒಂದು ಪಾತ್ರೆಗೆ ಹಾಕಿಕೊಳ್ಳಿ.
ಸ್ವಲ್ಪ ಜಾಸ್ತಿನೇ ಪುಡಿ ಮಾಡಿಕೊಳ್ಳಿ. ಶೇಂಗಾ ಬೀಜ ಒಳಗಡೆ ಇದ್ದರೆ ಹೋಳಿಗೆ ಒಡೆಯುವ ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ಪುಡಿ ಮಾಡುವಾಗ ತರಿತರಿಯಾಗಿ ಪುಡಿ ಮಾಡಿಕೊಳ್ಳಿ. ಶೇಂಗಾ ಬೀಜದ ನಂತರ ಬಿಳಿ ಎಳ್ಳನ್ನು ಹಾಕಿ ಪುಡಿ ಮಾಡಿಕೊಳ್ಳಿ. ಇದನ್ನು ತುಂಬಾನೇ ಚೆನ್ನಾಗಿ ಪುಡಿಯಾಗುತ್ತದೆ. ನೋಡಿ ಯಾವ ರೀತಿ ಬಂದಿದೆ. ಇದೇ ರೀತಿ ಪುಡಿ ಮಾಡಿ ಶೇಂಗಾ ಪುಡಿ ಮಾಡಿರುವ ಪಾತ್ರೆಗೆ ಇದನ್ನು ಹಾಕಿಕೊಳ್ಳಿ. ಇದಕ್ಕೆ ನಾವು ಇವಾಗ ತುರಿದಿರುವ ಬೆಲ್ಲವನ್ನು ಹಾಕಿಕೊಳ್ಳಬೇಕು. ನೋಡಿ ಎಷ್ಟು ಚೆನ್ನಾಗಿ ಪುಡಿಯಾಗಿದೆ. ಇವಾಗ ನಾಲ್ಕರಿಂದ ಐದು ಇಲೈಚಿಯನ್ನು ಪುಡಿ ಮಾಡಿಕೊಂಡು ಹಾಕಿಕೊಳ್ಳಿ. ಒಂದು ಚಿಟಿಕೆ ಉಪ್ಪನ್ನು ಸೇರಿಸಿ. ರುಚಿ ಅಡಿಗೆ ಮಾಡುತ್ತಿರುವಾಗ ಉಪ್ಪು ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತದೆ. ಬೆಲ್ಲವನ್ನು ತುರಿದುಕೊಂಡಿರುವುದನ್ನು ಇದಕ್ಕೆ ಹಾಕಿಕೊಳ್ಳಿ. ಎರಡು ಗ್ಲಾಸ್ ಶೇಂಗಾ ಬೀಜಕ್ಕೆ ಎರಡು ಗ್ಲಾಸ್ ಬೆಲ್ಲ ಹಾಕಿದರೆ ರುಚಿ ತುಂಬ ಚೆನ್ನಾಗಿರುತ್ತದೆ. ನಿಮಗೆ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ, ಸ್ವಲ್ಪ ಕಡಿಮೆ ಬೇಕಾದರೆ ಕಡಿಮೆನೂ ಹಾಕಿಕೊಂಡರೂ ನಡೆಯುತ್ತದೆ. ಬೆಲ್ಲ ನೀವು ನೋಡಿಕೊಂಡು ಹಾಕಿಕೊಳ್ಳಿ. ನಿಮಗೆ ರುಚಿ ಎಷ್ಟು ಬೇಕು ಅಷ್ಟು ಹಾಕಿಕೊಂಡರೂ ನಡೆಯುತ್ತದೆ. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸರ್ನಲ್ಲಿ ಹಾಕಿ ಸ್ವಲ್ಪ ಪುಡಿ ಮಾಡಿಕೊಳ್ಳಿ. ಮಿಕ್ಸರ್ನಲ್ಲಿ ಹಾಕುವುದರಿಂದ ಬೆಲ್ಲ, ಶೇಂಗಾ ಬೀಜ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಈ ರೀತಿ ಪುಡಿ ಮಾಡಿ ಒಂದು ತಟ್ಟೆಗೆ ಹಾಕಿಕೊಳ್ಳಿ. ಇದೇ ರೀತಿ ಮಿಕ್ಕಿರುವ ಎಲ್ಲ ಮಿಶ್ರಣವನ್ನು ಪುಡಿ ಮಾಡಿಕೊಳ್ಳಿ. ಈ ಶೇಂಗಾ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತದೆ. ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಯಾವ ರೀತಿ ಬಂದಿದೆ. ಇದೇ ರೀತಿ ಮಾಡಿ ಇಟ್ಟುಕೊಳ್ಳಿ. ಈ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ಳಿ. ಈ ಮಿಶ್ರಣಕ್ಕೆ ಮೂರು ಸ್ಪೂನ್ ಗರಂ ಮಾಡಿರುವ ನೀರನ್ನು ಹಾಕಿಕೊಳ್ಳಿ. ನೋಡಿ, ಒಂದು ಸ್ಪೂನ್, ಎರಡು ಸ್ಪೂನ್, ಮೂರು ಸ್ಪೂನ್. ನಾ ಹೇಳಿರುವ ಮೆಜರ್ಮೆಂಟ್ಗೆ ಮೂರು ಸ್ಪೂನ್ ನೀರು ಹಾಕಿಕೊಂಡರೆ ಸಾಕಾಗುತ್ತದೆ. ನೀವು ನೀರು ನೋಡಿಕೊಂಡು ಹಾಕಿಕೊಳ್ಳಿ. ನೀರು ಜಾಸ್ತಿ ಆದರೆ ಹೋಳಿಗೆ ಮಾಡಲು ಬರುವುದಿಲ್ಲ. ಅದಕ್ಕೋಸ್ಕರ ನೀರು ಸ್ವಲ್ಪ ಕಡಿಮೆನೇ ಹಾಕಿಕೊಳ್ಳಿ. ಈ ರೀತಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದರಲ್ಲಿ ಇಲೈಚಿ ಪುಡಿ, ಉಪ್ಪು ಎಲ್ಲವೂ ಒಂದೇ ಕಡೆ ಕೂಡಿಕೊಳ್ಳಬೇಕು. ಮಿಕ್ಸ್ ಆದ ನಂತರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಳ್ಳಿ. ನಿಮಗೆ ಯಾವ ಆಕಾರದಲ್ಲಿ ಹೋಳಿಗೆ ಬೇಕು ಆ ಆಕಾರದಲ್ಲಿ ಉಂಡೆ ಮಾಡಿಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಸಣ್ಣದಾಗಿ ಹೋಳಿಗೆ ಮಾಡುವುದರಿಂದ ಚಿಕ್ಕದಾಗಿ ಉಂಡೆ ಮಾಡ್ತಾ ಇದ್ದೀನಿ. ನೀವು ನೋಡಿಕೊಂಡು ಮಾಡಿಕೊಳ್ಳಿ.
ನೋಡಿ, ಈ ರೀತಿ ಮಾಡಿ ಇಟ್ಟುಕೊಂಡರೆ ತುಂಬಾನೇ ಬೇಗನೆ ಮಾಡಿಕೊಳ್ಳಬಹುದು. ಇವಾಗ ಹಿಟ್ಟು ತುಂಬ ಚೆನ್ನಾಗಿ ನೆನೆದಿರುತ್ತದೆ. ಇನ್ನೂ ಒಂದು ಎರಡು ನಿಮಿಷ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಳಿ. ಹಿಟ್ಟು ಎಷ್ಟು ಚೆನ್ನಾಗಿ ನಾದಿಕೊಳ್ಳುತ್ತೇವೆ ಹೋಳಿಗೆ ಅಷ್ಟು ಚೆನ್ನಾಗಿ ಬರುತ್ತದೆ. ನೋಡಿ, ಇವಾಗ ಹಿಟ್ಟಿನಿಂದ ಉಳ್ಳೆಯನ್ನು ಮಾಡಿಕೊಳ್ಳೋಣ. ನಾವು ಶೇಂಗಾ ಮಿಶ್ರಣ ಎಷ್ಟು ತೆಗೆದುಕೊಂಡಿದ್ದೇವೆ ಅಷ್ಟೇ ನೀವು ಗೋಧಿ ಹಿಟ್ಟಿನ ಉಂಡೆಗಳನ್ನು ಮಾಡಿಕೊಳ್ಳಿ. ನೋಡಿ, ಎರಡು ಸರಿಯಾಗಿದ್ದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತದೆ. ಇವಾಗ ನಾವು ಗೋಧಿ ಹಿಟ್ಟಿನ ಮಿಶ್ರಣದಲ್ಲಿ ಈ ಹಿಟ್ಟ ಶೇಂಗಾ ಬೀಜದ ಉಂಡೆಯನ್ನು ಸೇರಿಸಿ ಉಳ್ಳೆ ಮಾಡಿಕೊಳ್ಳೋಣ. ನಾವು ಬೇಳೆ ಹೋಳಿಗೆ, ಆಲೂ ಪರಾಟ ಯಾವ ರೀತಿ ತುಂಬಿಕೊಳ್ಳುತ್ತೇವೆ ಅದೇ ರೀತಿ ಈ ಮಿಶ್ರಣದಿಂದನೂ ಉಂಡೆ ಮಾಡಿಕೊಳ್ಳಿ. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಮಾಡಿಕೊಳ್ಳಿ. ನೋಡಿ, ಇನ್ನೊಂದು ಉಂಡೆಯಿಂದ ನಾನು ಇದೇ ರೀತಿ ಮಾಡುತ್ತೇನೆ. ನೋಡಿ, ಈ ರೀತಿ ಸ್ವಲ್ಪ ಕೈಯಿಂದ ಲಟ್ಟಿಸಿ ಅದರೊಳಗೆ ಶೇಂಗಾ ಬೀಜದ ಉಂಡೆಯನ್ನಿಟ್ಟು ಹಿಟ್ಟಿನಿಂದ ಎಲ್ಲನೂ ಕ್ಲೋಸ್ ಮಾಡಿಕೊಳ್ಳಿ. ಈ ರೀತಿ ಮಾಡುವುದರಿಂದ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತದೆ. ನಾವು ಈ ರೀತಿ ರೆಡಿ ಮಾಡಿ ಇಟ್ಟುಕೊಂಡರೆ ಹೋಳಿಗೆ ತುಂಬ ಸುಲಭವಾಗಿ ಬೇಗನೆ ಮಾಡಿಕೊಳ್ಳಬಹುದು. ನೋಡಿ, ಒಂದು ಉಂಡೆಯನ್ನು ತೆಗೆದುಕೊಂಡು ಒಣ ಹಿಟ್ಟಿನಲ್ಲಿ ಎದ್ದಿ ಈಗ ನಾವು ಚಪಾತಿ ರೀತಿ ಲಟ್ಟಿಸಿಕೊಳ್ಳೋಣ. ಈ ಹೋಳಿಗೆ ಮುರಿಯುವುದಿಲ್ಲ, ಏನಿಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಮಾಡಿಕೊಳ್ಳಿ. ಸ್ವಲ್ಪ ಚಿಕ್ಕದು ದೊಡ್ಡದು ನಿಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡಿಕೊಳ್ಳಿ. ನಾನು ಸ್ವಲ್ಪ ಸಣ್ಣದಾಗಿ ತುಸು ದಪ್ಪವಾಗಿ ಮಾಡಿದ್ದೇನೆ. ನಮ್ಮಲ್ಲಿ ತುಸು ದಪ್ಪ ಇರುವ ಶೇಂಗಾ ಹೋಳಿಗೆ ಎಲ್ಲರೂ ತುಂಬ ಇಷ್ಟಪಡುತ್ತಾರೆ. ನೋಡಿ, ಈ ರೀತಿ ಮಾಡಿಟ್ಟುಕೊಂಡರೆ ತುಂಬ ಚೆನ್ನಾಗಿ ಬರುತ್ತದೆ. ಗ್ಯಾಸ್ ಮೇಲೆ ತವಾನಿಟ್ಟು ಕಾಯಲು ಬಿಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ತವಾ ಚೆನ್ನಾಗಿ ಕಾದ ನಂತರ ಹೋಳಿಗೆ ಹಾಕಿಕೊಳ್ಳಿ. ಈ ಹೋಳಿಗೆಗೆ ಜಾಸ್ತಿ ಏನು ಎಣ್ಣೆ ಬೇಕಾಗುವುದಿಲ್ಲ, ಸ್ವಲ್ಪ ಎಣ್ಣೆ ಹಾಕಿದರೆ ನಡೆಯುತ್ತದೆ. ಶೇಂಗಾದಲ್ಲಿ ಹಾಗೂ ಎಳ್ಳಿನಲ್ಲಿ ಎಣ್ಣೆ ಅಂಶ ಇರುವುದರಿಂದ ಇದಕ್ಕೆ ಸ್ವಲ್ಪನೇ ಎಣ್ಣೆ ಹಚ್ಚಿ ಎರಡು ಕಡೆ ಬೇಯಿಸಿಕೊಳ್ಳಿ. ನೋಡಿ, ಯಾವ ರೀತಿ ಉಬ್ಬಿ ಬರ್ತಾ ಇದೆ. ಇದೇ ರೀತಿ ಮಾಡಿಕೊಳ್ಳಬಹುದು. ನಮ್ಮ ಕಡೆಯಂತೂ ಸಂಕ್ರಾಂತಿ ಹಬ್ಬಕ್ಕೆ ಇದನ್ನೇ ಮಾಡಿಕೊಳ್ಳುವುದು ತುಂಬ ಸ್ಪೆಷಲ್ ಆಗಿ ಇರುತ್ತದೆ. ಪ್ರತಿಯೊಬ್ಬರ ಮನೆಯಲ್ಲೂ ಶೇಂಗಾ ಹೋಳಿಗೆಯಂತೂ ಮಾಡಿಕೊಳ್ಳುತ್ತಾರೆ. ನೋಡಿ, ಯಾವ ರೀತಿ ಬರ್ತಾ ಇದೆ. ನೀವು ಒಂದು ಸಲ ನಾ ಹೇಳಿರುವ ರೀತಿಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ, ಮಿಕ್ಕಿರುವ ಎಲ್ಲ ಹೋಳಿಗೆಯನ್ನು ಬೇಯಿಸಿಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನಿಮ್ಮ ಹೋಳಿಗೆಯೂ ಬರುತ್ತದೆ. ಸರಿಯಾಗಿ ಅಳತೆಯಲ್ಲಿ ಸರಿಯಾಗಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ, ಈ ರೀತಿ ಮಾಡಿ ಇಟ್ಟುಕೊಳ್ಳಿ. ನಾನು ಮೊದಲೇ ಹೇಳಿದ್ದೆ, ಈ ಶೇಂಗಾ ಹೋಳಿಗೆ ಬಹಳ ದಿನ ಹಾಳಾಗುವುದಿಲ್ಲ ಅಂತ. ಮಿಕ್ಕಿರುವ ಮಿಶ್ರಣವನ್ನು ಒಂದು ಡಬ್ಬೆಗೆ ಹಾಕಿಟ್ಟುಕೊಳ್ಳಿ. ನಿಮಗೆ ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ತಿನ್ನಬಹುದು. ಈ ರೀತಿ ಡಬ್ಬೆಯಲ್ಲಿ ಹಾಕಿಟ್ಟರೆ ಹಾಳಾಗುವುದಿಲ್ಲ. ನೀವು ಡಬ್ಬೆಯಲ್ಲಿ ಹಾಕುವ ಮಿಶ್ರಣದಲ್ಲಿ ನೀರು ಹಾಕಿಕೊಳ್ಳಬೇಡಿ. ಅದೇ ರೀತಿ ತುಂಬಿಕೊಂಡಿದ್ದರೆ ಬೇಗನೆ ಹಾಳಾಗುವುದಿಲ್ಲ. ನೋಡಿ, ಈ ರೀತಿ ಎಲ್ಲ ಹೋಳಿಗೆಯನ್ನು ಮಾಡಿ ತಣ್ಣಗಾಗಲು ಬಿಡಿ. ತಣ್ಣಗಾದ ನಂತರ ಈ ಹೋಳಿಗೆ ಅಂತೂ ತುಂಬ ಕ್ರಿಸ್ಪಿಯಾಗಿ ಬರುತ್ತದೆ ಹಾಗೂ ತುಂಬ ಟೇಸ್ಟಿಯಾಗಿ ಇರುತ್ತದೆ. ನೋಡಿ, ಕಲರ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಬೆಲ್ಲ ಬೇಡ ಎನಿಸಿದರೆ ಸಕ್ಕರೆಯಿಂದನೂ ಮಾಡಿಕೊಳ್ಳಬಹುದು.